ಇಷ್ಟೇ ನಮಗೆ ಯಾವ.
ಬೇಯಕ್ ಹಾಕೋದು, ನೀನ್ ತೊಳಿಯೋದು ಎಲ್ಲ ಮಾಡ್ಬೇಕು.
ಹಾ ಇಡ್.
ನೀನ್ ಇವಾಗ ಒಗ್ಗರಣೆಗೆ ಹಾಕು ಸಿಸ್ಟರ್ ಚಿಕನ್.
ಹಾ, ಚಿಕನ್ ಮಾಡಿ.
ಹಾ, ಗಂಡ ಚಿಕನ್ ಮಾಡ್ತಾವನೆ, ಅತ್ತೆ ನೂಪುಟ್ ಮಾಡ್ತಾವ್ರೆ.
ಅದ್ ಸೀದೋಯ್ತು.
ಏಯ್ ಕೊಡ, ನಿನ್ ಕೊಡ.
ಇನ್ನೊಂದು ಜಾರ ಕೊಡೋಣ ಈ ಕಡೆ.
ಎಲ್ಲಿ ಜಾರು?
ನೋಡಿ ಈರುಳ್ಳಿನ ನಾನ್ ನಿಜವಾಗ್ಲೂ ಯಾವತ್ತು ಏನ್ ಮಾಡ್ಬಿಡ್ತೀನೋ ನನ್ಗಂತೂ ಗೊತ್ತಿಲ್ಲ. ಈರುಳ್ಳಿನ ಒಂದೊಂದ್ ಕೆಜಿ ನಂಗಂಗೆ ಹಾಕ್ಬಿಟ್ಟಿದ್ದೀರಲ್ಲ, ಏನ್ಕೆ ಪೀಸ್ ಪೀಸ್ ಮಾಡಾಕ್ರಮ್ಮ.
ಅದು ಬೇಯುತ್ತೆ ಹಾಕಲು, ಬೇಯುತ್ತೆ ಹಾಕು.
ಬೇಯುತ್ತೆ, ಹಾಕಲು ಅಂತೆ, ಹಾಕಲು.
ನಿನಗೆ ಮಾಡಕ್ಕಾದ್ರೆ ಮಾಡು, ಇಲ್ಲಾಂದ್ರೆ ದಾಟಾತೆ.
ನಾನೇನು ಮಾತಾಡಲ್ಲ, ನೀನ್ ಮಾತಾಡಿದ್ರೆ ಕೇಳ್ತೀನಿ.
ಫ್ರೈ ಮಾಡಿಯಾ? ಫ್ರೈ ಮಾಡಿ ತನಕ ಚಿಕನ್ ತಿರುಕು.
ಹಾ, வரும்போதே தெரியும். ಸೈಡ್ ಬಾ, ಸೈಡ್ ಬಾ, ಕ್ಯಾಮ್ರಾದಲ್ಲಿ ಕಾಣಿಸ್ಬೇಕು ನೀಟಾಗಿ.
ಹಾ,
ಚಿಕನ್ ಇಡವಂಗೆ ತಿರುಕು.
ಹಂಗೆ ಹಾಕ್ಬೇಡ, ನೀಟಾಗಿ ಸೋಸ್ ಹಾಕು.
ಇಡು ಇಡು ಇಡು.
ನೀನು ಕರೆಕ್ಟಾಗಿ ಚಿಕನ್ ಹಿಡ್ಕೊಂಡ್ ಮಾಂಸ ತಿಂದು ಮೂಳೆ ಹೆಂಗ್ ತೆಗಿಬೇಕು ಅಂತಾನೆ ಗೊತ್ತಿಲ್ಲ, ಎಲ್ಲ ಸೇರ್ಸಿ ತಿನ್ಬಿಟ್ಟು ಹೆಂಗ್ ತಿನ್ಬೇಕು ಅಂತ ಹೇಳ್ತೀಯಾ? ನೀನ್ ನನಗ್ ಚಿಕನ್ ಮಾಡೋದ್ ಹೆಂಗೆ ಅಂತ ಹೇಳ್ಕೊಡ್ತಿದ್ಯಾ?
ಕೇಳಿ ಮಾಡಿ.
ಇದೇನ್ ಒಂದೊಂದ್ ಪೀಸ್ ಹಾಕ್ತಾವ, ಒಂದೊಂದ್ ಎರಡೆರಡು ಕಾಳು ಉಪ್ಪು ಹಾಕ್ತಾವ ಇವ್ರು. ನೋಡಿ, ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ ಒಂದು ಕೋಳಿ ನಮ್ಮಲ್ಲಿ ಮಾಡಿದ್ದಾರೆ.
ನಿನ್ಕಿನ್ನ ಅದೇ ತಾನೇ
ನೀನೇ ಮೂಸ್ ನೋಡ್ತೀಯಾ?
ನಾನು ಪಾಪ ತಗೊಂಡಿಲ್ಲ ಸಮಸ್ಯೆ ಇದು.
40.
ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡಲೆಂದು ಬಾಣ ಚಂದಿರ. ಯಾಕೆ ಕುಕ್ಕರ್ ಮುಚ್ಚಿದ್ಮೇಲೆ ಹೋಗ್ತಾವಂಬ.
ಮದಿರ ಮದಿರ ಮದಿರ. ಅಯ್ಯೋ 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 ಅಯ್ಯೋ.
ನೀನು ನೂಪುಟ್ ಎಕ್ಸ್ಪ್ಲೈನ್ ಮಾಡ್ತು ಕೇಳು, ಓಕೆನಾ?
ಹಾ, ನಾನ್ ಮಾಡ್ತೀನಿ, ಏನ್ ಕೇಳೋದು, ನಾನು ಕೂರ್ಗೆ ಅಪ್ಪ.
ನೂಪುಟ್.
ಯಾಕಮ್ಮ ಕೈ ಹಿಡ್ಕೊಂಡು ಅದಂತ ಇದ್ಯಾ? ಇರು, ಮಾಡ್ತಾ ಇಲ್ವಾ ಅಲ್ಲಿ? ಕೈ ಹಿಡ್ಕೊಂಡು ಅದನ್ ಬಿಟ್ಟಲ್ಲ ಹಾಕೊಂಡ್ ಕುಕ್ಕರ್ಗೆ ಒಂದ್ ನಿಮಿಷ ಇರು, ಖಾರ ಮಸಾಲೆ ಎಲ್ಲ ಕಡೆ ಹಿಡಿಯೋದ್ ಬೇಡವಾ? ಹೆಸರು ಮಾತ್ರ ನನ್ಕಿನ್ನ ಸೀನಿಯರು, ಅಡ್ಗೆ ಬಗ್ಗೆ ಏನೋ ಗೊತ್ತಿಲ್ಲ, ಎಲ್ಲ ನಾನೇ ಹೇಳ್ಕೊಡೋದಾಯ್ತು. ಉಯ್ಯಿ ಉಯ್ಯಿ, ಹಾ ಉಯ್ಯಿ ಉಯ್ಯಿ ಉಯ್ಯಿ, ನೀಟಾಗಿ ಉಯ್ಯಿ.
ಇಲ್ಲಿ ಪ್ರೌಢಿ ಚಮಚ ಚಮಚನಲ್ಲಿ ಹುಡಿರ.
ಇನ್ನೊಂದ್ ಬೇಡ, ಸಾಕ.
ಪುನಃ ಎಂತ ತಿರ್ಕೊ ಬಿಡು ಪ್ರಜ್ಜೋ ಬೇವ.
ನಾನ್ ಅದನ್ನೇ ತಿರ್ಸೋದ್ ಬೇಡ, ಇರಮ್ಮ ಒಂದ್ ನಿಮಿಷ, ಎಲ್ಲಾ ಕಡೆ ಹಿಡಿಯೋದ್ ಬೇಡವಾ? ಇದು ಕುಯ್ಯಿ.
Okay, finish. Cooker cap side please. Gas ಜಾಸ್ತಿ ಮಾಡು. ಗಟ್ಟಿ ಕೋಳಿನ ಬೈಲರ್ ಕೋಳಿನ ಮಮ್ಮಿದು? ಬೈಲರು. 4 ವಿಷಲ್ ಸಾಕು.
ಎರಡೇ ಸಾಕು.
ಏ ಜಾಸ್ತಿ 3 ಇರ್ಲಿ, ನನಗೂ ಬೇಡ ನಿನಗೂ ಬೇಡ, ಕೊಡು. ಹಾ, ಇವಾಗ ಇವರ ಡಿಪಾರ್ಟ್ಮೆಂಟ್ ನೋ ಕೊಟ್ಟು
ನೂಪುಟ್ ಯಾವುದು ಫಸ್ಟ್ ಅಕ್ಕಿ.
ರುಬ್ಬೋದೆಲ್ಲ ಆಯ್ತು.
ಇದೆಲ್ಲ ಮುಚ್ಚಲಿ,
ಹೇಳು, ಅದನ್ನ ಹೇಳು, ಹೇಳು, ಹೇಳು.
ಅಕ್ಕಿ ಪುಡಿ ಎಲ್ಲ ಮುಚ್ಚೋಣ ಮಮ್ಮಿ.
ಆ ಡಬ್ಬ ಮುಚ್ಚರಲ್ಲಿ
ಈ ಡಬ್ಬ ಮುಚ್ಚಕ್ ಹೇಳ್ಬಿಟ್ರು ನಂಗೆ. ನೋಡಿ, ಈ ತರ ನೀರ್ ತಾಕೋಬೇಕು ಒಂದು ತಪ್ಲೆಗೆ. ಆ ತಪ್ಲೆಗೆ ನೀರ್ ಹಾಕಿ
ನೀರ್ ಕಾಯಂಡು ಸಣ್ಣ ಸಾಯತ ಕಾಯಂಡು ಕೊದಿಕೊಂಡು ಎಲ್ಲಿ
ಚೆನ್ನಾಗ್ ಕಾಯ್ಬೇಕಾ? ಚಾಯ್ತೆ ಕಾಯಂಡು. ಕನ್ನಡ ಇದು Kannada YouTube channel, Coorg YouTube channel ಅಲ್ಲ.
ಅಕ್ಕಿ ತರಿ ಮಾಡದ್ಮೇಲೆ
ಅಕ್ಕಿ ತರಿ ಮಾಡಿದ್ಮೇಲೆ ಪುಡಿ ಮಾಡಿದ್ಮೇಲೆ
ನೀಟಾಗಿ ನೀರ್ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ,
ನೀರ್ ಕಾದ್ಮೇಲೆ ಎಷ್ಟು ಅದ್ ನೀರಿಗೆ ಎಷ್ಟು ಟೇಸ್ಟ್ ತಕ್ಕನಂಗೆ ಉಪ್ಪು.
ಟೇಸ್ಟ್ ತಕ್ಕ ಉಪ್ಪು ಹಾಕಿ ನೀರ್ ಕಾಯಿ ಅಷ್ಟೊತ್ತಿಗೆ ಅದು ಇಷ್ಟು ಬರಲಿ.
ವಿಶಿಲು ಇದು ಸದ್ಯಕ್ಕೆ 2 ಇಲ್ಲ 3 ವಿಶಿಲು ಸಾಕಲ್ಲ.
ಅಷ್ಟೇ ಸಾಕು, ಎರಡೇ ಎರಡೇ ಸಾಕು.
ಚಿಕನ್ ಡಿಪಾರ್ಟ್ಮೆಂಟ್ ನಮ್ದು, ನೂಪುಟ್ ಡಿಪಾರ್ಟ್ಮೆಂಟ್ ನಿಮ್ದು. ಎಲ್ಲಿ ನೂಪುಟ್ ಮಿಷಿನ್ ತೋರ್ಸಣ?
ತೆಗಿ ತೆಗೆದು ಹೊರಗಡೆ ಅಲ್ಲಿ ಮೂಲೆಲ್ಲ ಐತೆ, ತೆಗೆದ್ಬಿಟ್ಟು ನೀಟಾಗಿ ಒರ್ಸು, ನೀಟಾಗಿ ಒರ್ಸಿ ಈಚೆ ಇಡು.
ಎಲ್ಲಿ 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 ನೂಪುಟ್ ಮಿಷಿನ್? ಟಣ್ ಟಣೊಯ್ ಟಣ್ ಟಣೊಯ್. ಇದೇ ನೂಪುಟ್ ಮಿಷಿನ್. ಆ ಕೆಳಗಡೆ ಇರೋದಲ್ಲ ಇದು, ಇದು ಇದೇ ನೂಪುಟ್ ಮಿಷಿನ್.
ತಗೊಂಡು ಒರ್ಸು.
ಈ ತಪ್ಪಲೆ ಇಟ್ಕೊ ಬಾಬಮ್ಮ, ಬಿದೋಗುತ್ತೆ. ವಾ, ಸದ್ಯಕ್ಕೆ ಲಾಕ್ ಮಾಡಿಕ್ಕಿದ್ದೀರಾ? ಇಟ್ಕೋ ಇದನ್ನ, ಹಿಂಗೆ ಇಟ್ಕೋ. ಈ ತರ ಪುಡಿ ಆಗ್ಬೇಕು. ಈ ತರ ಪುಡಿ ಆದ್ರೆ ಇದು ನೂಪುಟ್ ಮಿಷಿನ್. ಅದರಲ್ಲಿ ಮಾಡಿರೋದ್ನೆಲ್ಲ ಅಕ್ಕಿ ಪುಡಿನ ನೀರ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಕಡುಬು ತರ ಉಂಡೆ ಮಾಡ್ಕೊಂಡು ಇದು ಒಳಗೆ ಹಾಕ್ಬಿಟ್ಟು ನಾರ್ಮಲ್ ಈ ತರ ಮೇಲೆ ಎತ್ಬೇಕು ಫಸ್ಟು. ಇದು ಮೇಲೆ ಎತ್ಬಿಟ್ಟು ಆಮೇಲೆ ಇದು ಒಳಗೆ ಹಾಕ್ಬೇಕು. ಆ ಕಡುಬುನ ಉಂಡೆನ ಈ ಇದ್ರೊಳಗಡೆ ಹಾಕಿದ್ರೆ ನೋಡಿ, ತೂತೊಳಗಡೆಯಿಂದ ಮ್ಯಾಗಿ ತರ ಬರುತ್ತೆ. ನೀಟಾಗಿ ಎಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಬೇಕು. ಇವಾಗ ಉದ್ಯೋಗ ಪ್ರೋಗ್ರಾಮ್ ಇದೆ. ಅದ್ರೊಳಗಡೆ ಹಾಕ್ಬಿಟ್ಟು ತಿರ್ಗಾ ಹಿಂಗೆ ಟೈಟ್ ಮಾಡಿದ್ರೆ ಕೆಳಗಡೆಯಿಂದ ಬರುತ್ತೆ ಹಿಂಗೆ. ಇಷ್ಟೇ ಮಾಡ್ಬೇಕು ಇದು. ಓಕೆ, ನೆಕ್ಸ್ಟ್ ನೀರ್ ಕಾದೈತ ಅಂತ ನೋಡೋಣ. ಅದ್ರಲ್ಲಿ ಎಲ್ಲ ಹಿಟ್ಟನ್ನ ಇವಾಗ ಮುದ್ದೆ ಹೆಂಗ್ ಮಾಡ್ತಾರೋ ಸೇಮ್ ಹಂಗೆ ಮಾಡ್ಬಿಟ್ಟು ಎಲ್ಲ ರೌಂಡ್ ರೌಂಡ್ ಮಾಡ್ಬಿಟ್ಟು ಇದ್ರಲ್ಲಿ ಒಂದ್ಸಲಿ ಹಾಕ್ಬಿಟ್ಟು ಇದ್ ಮಾಡ್ಬೇಕು, ಬೇಯಿಸ್ಬೇಕು. ಕೆಳಗಡೆ ನೀರ್ ಹಾಕೋದು, ಇಲ್ಲಿ ಕೆಳಗಡೆ ನೀರ್ ಹಾಕ್ಬಿಟ್ಟು ಇದ್ರ ಮೇಲೆ ಉಂಡೆ ಉಂಡೆ ಮಾಡಿ ಇಕ್ಕಿದ್ರೆ ಮುಗೀತು.
ಕುದಿ ಇಟ್ಟು ಕುದಿ ಹಾಕ್ತಾ ಇದ್ದೀನಿ.
ಇವಾಗ ಅಕ್ಕಿ ಪುಡಿ ಹಾಕ್ತಾವ್ರೆ.
ಹಾಕು ತೆಗೆದು.
ಬಿಡಮ್ಮ, ಮದಿ ಬಿಡು, ಅದಂತೂ ಬೇವಲ್ಲ. ಈಗ ಮದಿ ಈಗ ಸದ್ಯಕ್ಕೆ ಅಂದನೆ ನೀಟಾಯ್ತು. ನೀಟಾಗಿ ಹಂಗೆ ಇದು ಜೋಡಿಸ್ಬಿಟ್ಟು ಒಂದ್ ಲೆವೆಲ್ ಮಾಡ್ಬಿಟ್ಟು ತಟ್ಟೆ ಮುಚ್ಕೊಂಡು.
ಸೀದೋಗುತ್ತೆ ಮನೆಯಲ್ಲಿ, ಕೆಳಗಡೆ ಸೀದೋಗ್ಬಿಡುತ್ತೆ, ತಿರುಗಿಸ್ತಾ ಇರ್ಬೇಕು.
ಇದೆಲ್ಲೋ ಕರೆಕ್ಟು, ಅದ್ರಲ್ಲಿ ಸೀದೋಗಲ್ಲ, ಇದ್ರಲ್ಲಿ ಸೀದೋಗುತ್ತೆ. ನಾವು ಇಲ್ಲಿ ಪಾತ್ರೆಯಲ್ಲಿ ಇವಾಗ ದಮ್ ಕಟ್ಟವ್ರೆ. ಗ್ಯಾಸ್ ಸ್ಲೋ ಮಾಡ್ಕೊಂಬಿಡಮ್ಮ, ಎಲ್ಲ ಸೀದೋಗ್ಬಿಡುತ್ತೆ.
ಅದನ್ನ ಹಿಡಿಯೋದಕ್ಕೆ
ಅಷ್ಟೇ, ತಿಳ್ಸಾಯ್ತು. ಇವಾಗ ಅದನ್ನ ತಿಳ್ಸಿ ಚೆನ್ನಾಗಿ ವೆಯ್ಟ್. ಇವಾಗ ಇದನ್ನ ಇಟ್ಟವ್ರೆ, ಇದ್ರ ಮೇಲೆ ಒಂದೊಂದಾಗೆ ಉಂಡೆ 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 ಮಾಡಿ ಇಕ್ತಾರೆ. ಇಕ್ಕದ್ಮೇಲೆ ನೋಡಿ ಇದನ್ನೆಲ್ಲ ನೀಟಾಗಿ ತಿರ್ಸಿ. ಓ, ಕ್ಯಾಮ್ರಾ ವುಮೆನ್ ನಮ್ಮ ಬಂದ್ರು, ಕ್ಯಾಮ್ರಾ ವುಮೆನ್ ಬನ್ನಿ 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 ಬನ್ನಿ. ನೀನ್ ತೊಳಿತೀಯಾ? ಓಕೆ, ಇವಾಗ ಇಲ್ಲಿರೋ ಕಾರ್ಯಕ್ರಮ ಮುಗೀತು. ವಿಸಿಲ್ ಕೂಗ್ತೈತೆ, ಈ ಕಡೆ ಒಂದ್ ಕೋಳಿ ಕೂಗ್ತೈತೆ. ಮಾ ಒಳಗಡೆ ಕೋಳಿ ಕೂಗ್ತೈತೆ. ಹಾ ಬಂದೆ ಬಂದೆ, ಕೋಳಿ ಕೂಗ್ತೈತೆ. ಓಕೆ, ಇವಾಗ ನಮ್ಮ ನೂಪುಟ್ ಮಿಷಿನ್ ನ ತೊಳಿತಾ ಇರೋಂಥ ಪ್ರೋಗ್ರಾಮ್. ಹಾ ಮೇಡಮ್ ಅವ್ರು ತೊಳಿತವ್ರೆ ಈಗ ನೂಪುಟ್ ಮಿಷಿನ್.
ಎಷ್ಟು ವರ್ಷ ಹಳೇದು ಗೊತ್ತಾ ಇದು?
ನಮ್ಮಮ್ಮ ಮದ್ವೆಗಿನ್ನ ಮುಂಚೆ ಒಳ್ಳೆದಿದು.
ಏ, ಮದ್ವೆಗಿನ್ನ ಮುಂಚೆ ಅಲ್ಲ ಅದು.
ನಮ್ಮಮ್ಮನ ಮದ್ವೆ ಗಿಫ್ಟೇ ಇದು. ಮದ್ವೆ ಗಿಫ್ಟೇ ಅಲ್ವಾ ಇದು?
ಮದ್ವೆಗಿನ್ನ ಮುಂಚೆ ಅಲ್ಲ, ಮದ್ವೆ ಟೈಮಲ್ಲಿ ಗಿಫ್ಟ್ ಕೊಟ್ಟಿರೋದು.
ಮದ್ವೆ ಟೈಮಲ್ಲ, ಮದ್ವೆಗೆ ಕೊಟ್ಟಿರೋ ಗಿಫ್ಟ್ ಅದು.
ಹಾ, ಮದ್ವೆ.
ಹಾ
ಸಾಂಬಾರ್ ಇಲ್ಲಿ
ಓಕೆ, ಮೇಡಮ್ ಅವ್ರದ್ದು ಮುಗೀತು. ಎರಡೆರಡು ಕಡೆ ಓಡೋಕ್ ಓಡೋಕ್ ತೊಳಿಬೇಕು ನೋಡಿ. ಇವಾಗ ಇನ್ ಮುಂದೆ ಮಾಡೋದು. ಅದು ರೌಂಡ್ ಆಗಿ ಬರ್ಬಾರ್ದು, ಈ ತರ ಓವೆಲ್ ಶೇಪ್ ಅಲ್ಲೇ ಬರ್ಬೇಕು. ರೌಂಡ್ ಆಗಿ ಹೆಂಗ್ ಆಗ್ತೀಯಾ? ಓವೆಲ್ ಶೇಪ್ ಅಲ್ಲೇ ಬರ್ಬೇಕು ಈ ತರ.
ಅದು ಹಾಕೋಕೆ ತಾನೇ ಮಿಷಿನ್ ಹಾಕೋಕೆ.
ಹಾ ಆಲ್ರೆಡಿ
ಅವ್ರಿಗೆ ಇರು, ಎಲ್ಲ ಅಲ್ಲೇ ಸಾಸು.
ಎರಡು ಇಕ್ಕವ್ರೆ.
ನೋಡ್ಕೊ ಹೆಂಗ್ ಮಾಡೋದು ಅಂತ. ಮೋಸ್ಟ್ಲಿ ನಾನು ಇಲ್ದಾಗ ನೀನ್ ಮಾಡ್ಕೊ.
ನೋಡ್ಕೋ, ನೀನು ನಾಳೆ ದಿನ ಮಾಡ್ಬೇಕು.
ಅಲ್ಲಿ ಕಡೆ ಬಾ.
ಮೂರಾಯ್ತು.
ಆಫ್ ಮಾಡೋ.
ಎರಡನೇ ಕೂಗು ಕೂಗ್ತು ಕೋಳಿ.
ಇರು ಇರು, ಆಫ್ ಮಾಡ್ಬೇಡ, ಅದನ್ನ ಇಡೋಣ.
ಇರಿ ಇರಿ, ಇರಿ, ಎತ್ಬೇಡ ಎತ್ಬೇಡ, ಅದು ಬಿಸಿಲು ಇಳೀಲಿ, ಬಿಸಿಲು ಇಳೀಲಿ.
ಈ ಕಡೆ ಬಾ ನೀನು, ನೀನು ಈ ಕಡೆ ಬಾ, ಇಲ್ಲಿ ಬಾ, ನಾನು ಹೇಳ್ತೀನಿ.
ಚಿಕನ್ ಇದು ನಂದು, ಇದು ನಿಂದು. ಓಕೆ, ಕೋಳಿನ ಇಳ್ಸಾಯ್ತು. ಇವಾಗ ಕಡುಬುನ ಈ ಕಡೆ ಇಡ್ತವ್ರೆ, ಯಾಕಂದ್ರೆ ಅದು ಸ್ವಲ್ಪ ಸ್ಲೋ ಇರೋದ್ರಿಂದ ಈ ಕಡೆ ಇಡ್ತವ್ರೆ.
ಬಿಡು, ಯಾಕೆ ಅಳ್ತೀಯ ಒಂದೇ ಕಣ್ಣಲ್ಲಿ?
ಈ ಕಡೆ ಒಬ್ರು ಮಾಡ್ತವ್ರೆ, ಈ ಕಡೆ ಇನ್ನೊಬ್ರು ಮಾಡ್ತವ್ರೆ. ನಮ್ಮಮ್ಮ ಅವ್ರ ಸೈಜ್ ಅಲ್ಲಿ ಮಾಡ್ತಾ ಇದ್ರೆ ಇವ್ರು ಇವ್ರ ಸೈಜ್ ಅಲ್ಲಿ ಮಾಡ್ತಾರೆ.
ನನ್ ಕೈ ಎಷ್ಟ್ ಬರುತ್ತ ಅಷ್ಟ್ ಮಾಡ್ತಾ ಇದೀನಿ.
ಸ್ವಲ್ಪ ದಪ್ಪ ಟ್ರೈ ಮಾಡಷ್ಟೇ.
ಇಲ್ಲ, ಪರವಾಗಿಲ್ಲ ಬಿಡು, ಏನಾಗಲ್ಲ.
ಪರವಾಗಿಲ್ಲ ಬಿಡಿ, ಎಲ್ಲ ಹಾಕಿದ್ಮೇಲೆ ಮ್ಯಾಗಿ ತರನೇ ಬರೋದು. ನೀನ್ ಗೋಲಿ ಸೈಜಲ್ಲಿ ಮಾಡೋದು ಸರಿ, ವಾಲಿಬಾಲ್ ಸೈಜಲ್ಲಿ.
ಒಂದ್ ಕಡೆ ನಿಂತ್ಕೊಂಡ್ ಯಾಕೆ ಹಂಗ್ ಮಧ್ಯದಲ್ಲಿ ನಿಂತಿದ್ಯಾ? ಆ ಕಡೆ ಹೋಗು.
ಇಬ್ರು ಕವರ್ ಮಾಡೋದ್ ಬೇಡವಾ?
ನೀನ್ ಆ ಕಡೆ ಹೋಗು ಒಂದ್ ಕಡೆ.
ಬೇಡ, ನಾನು ಇಲ್ಲ ನಿಂತ್ಕೊಂತೀನಿ.
ಹೌದೇ, ಇವತ್ತು ರಾಮಾಚಾರ್ಯ ಸೀರಿಯಲ್ಸ್ ಅಂತ ನೋಡ್ಲೇ ಇಲ್ಲ.
ಅಯ್ಯೋ,
ಸೀರಿಯಲ್ ನೋಡಿಲ್ಲಿ ಇವ್ರ್ದು.
ತೂತ ಮುಚ್ಚಬಾರ್ದು, ತೂತ ಮುಚ್ಚಿದ್ರೆ ಬೇಗಲ್ಲ.
ಹಂಗೆ ಒಂದೊಂದಾಗಿ ತೆಗ್ದಿ ತೆಗ್ದಿ ಇಡ್ತವ್ರೆ ಸರ್. ಹಂಗೆ ಹಾ ನಾ ಮಾಡ್ತಾವ್ರೆ, ನಮ್ಮಮ್ಮ ತಿರ್ಸ್ತಾವ್ರೆ.
ಫ್ಲಾಶ್ ಲೈಟ್ ಆನ್ ಮಾಡಿಲ್ಲ, ಚೆನ್ನಾಗ್ ಬರಲ್ಲ. ಇವಾಗ ನೋಡಿ ಸ್ಟಾರ್ಟ್ ಬರ್ತೈತೆ. ಅವಾಗ ಫ್ಲಾಶ್ ಲೈಟ್ ಆನ್ ಆಗಿರ್ಲಿಲ್ಲ.
ಅವಾಗಿಂದ ಆನಲ್ಲ ಐತೆ, ಮಧ್ಯದಲ್ಲಿ ಒಂದ್ಸಲಿ ಕ್ಯಾಮ್ರಾ ಆಫ್ ಮಾಡಿದ್ದೆ. ಉಫ್, ಎಮ್ಮ ಹೆಂಗೆ ಬಿಸಿ ಸುಡ್ತಾ ಇರುತ್ತೆ. ಇಬ್ರು ಮುಟ್ತಾ ಮುಟ್ತಾ ಇರೋ ದೇವ್ರು, ನಾನನ್ ಮುಟ್ಟೋನ ದೇವ್ರಣೆಗೂ ಇಲ್ಲ. ನಮ್ದೇನಿರೋ ಚಿಕನ್ ಕಂಪಾರ್ಟ್ಮೆಂಟ್.
ಹೌದೌದು, ಮಾಡ್ದ ಚಿಕನ್ ಮಾಡ್ದ ಇಲ್ವಾ? ಅದೇ ಮಾಡ್ದ.
ಅಲ್ಲಿ ಬಿಸಿ ಇಳಿಯೋದ್ ಬೇಡವಾ? ಎಲ್ಲಿ ಬಾ, ಕುಕ್ಕರ್ ಕ್ಯಾಪ್ ಓಪನ್ ಮಾಡಿ ನೋಡೋಣ.
ಕೈ ಬಿಸಿ ಮಾಡ್ತೀಯಾ?
ಮಾಡಮ್ಮ ಮಾಡಮ್ಮ, ಬೇಷ್ ಬೇಷ್. ಏ, ಅಷ್ಟೊಂದ್ ಮಾತೆಲ್ಲ ಮಾತಾಡ್ಬಾರ್ದು.
ಕೇಳಿ ಕೇಳಿ ಮರ್ಯಾದೆ ತಗೋ.
ಈ ವಿಡಿಯೋ ಇಲ್ಲ ಐತೆ, ಇದು ತೆಗ್ದು ಹಾಕೋ ನೀನ್ ಇವಾಗ.
ಇಲ್ಲ ಇಲ್ಲ, ಪರವಾಗಿಲ್ಲ ಹೋಗು.
ಇರ್ಲಿ ಬಿಡಿ, ಮಾತಾಡಿ ಅದು ಅದೇನಾಗಲ್ಲ.
ಇಲ್ಲಿ ನನ್ನ ಪಕ್ಕದಲ್ಲಿ ನಿಂತಿರೋದ್ರಲ್ಲಿ ಏನಾಗಲ್ಲ ಹೋಗು.
ನಿಂದ್ರಲ್ಲ ಐತಲ್ಲ.
ಹ್ಮ್.
ನಾನು ತೋರ್ಸಲ್ಲ, ನಾನು ತೋರ್ಸಲ್ಲ. ಹಾ, ಅದೇ ತೋರ್ಸ.
ತೋರ್ಸು.
ನನಗೆ ಬರ್ತೀಯ.
ಏಯ್ ತೋರ್ಸು.
ಯಾಕಮ್ಮ ಹಿಂದೆ ಹೋಯ್ತಿದ್ಯಾ? ಮುಂದೆ ಬಂದು ನೀಟಾಗಿ ಮಾಡ್ಬೇಕು.
ನನ್ನ ಹತ್ರ ಇರ್ಬೇಕಿತ್ತು ಕ್ಯಾಮ್ರಾ.
ಅವಳು ಮಾಡ ಅವಳು ಉಂಡಲ್ಲ.
ಅಲ್ಲ, ನನ್ನ ಹತ್ರ ಇರ್ಬೇಕಿತ್ತು ಕ್ಯಾಮ್ರಾ, ತೋರಿಸ್ತಾ ಇದ್ದೆ ನಾನು ಯಾಕೆ ಇಲ್ಲದೆ ಹೋದೆ ಅಂತ. ಬಿಸಿ ಇಲ್ಲ.
ಸ್ಪೂನ್ ತಗೊಂಡ್ ಕೆರ್ಕೊ ಎಲ್ಲ. ಅಲ್ಲ ಐತೆ ಒಂದು ಚಿಕ್ಕ ಸ್ಪೂನ್ ತಗೋ. ಆಗುತ್ತಾ ಒಂದೇ ಉಂಡೆಗೆ? ಜಾಸ್ತಿ ಆಗುತ್ತಾ? ಬಿಸಿ ಬಿಸಿ ಬಿಸಿ.
ಬಿಸಿ ಇಲ್ಲ.
ನೋಡುವ ಈ ನೋಡಿ ಹಿಂಗ್ ಬಾದಿ ಅರ್ಚಿ ತಿನ್ಲಿ ಕೊಡ್ದು ಚಗುದ್ದ ಇಂದಾನೆ.
ಬಿಟ್ರು ಬಿಟ್ರು ಅದೇ ಉದ್ದ ಬಪ್ಪ, ಅದೇ ಉದ್ದ ಬಕ್ಕಪ್ಪ ಅಂತ ಅಕ್ಕಣೆಗೆ ಒಂದು ಮಾಡತ್ತೆ.
ಲೂಕು ತೂರ್ಚಿಟ್ಟನಿಗೆ ಕಟ್ ಮಾಡಿ ತರ್ತೆ ಒಯ್ಯಿ ಇಲ್ಲ ಬಯಟಕನೆ ಒಂಜಿ ಚಾರಿ ಬಪ್ಪಿಂತು. ಮತ್ತೆ ನನಗೂ ನಂಬಲ್ಲಪ್ಪಲ ನಂಬಲ್ಲಪ್ಪಲ ನೋಡಿ ಆದಿ ಅರ್ಚಿ ಕೊಡ್ದು.
ಅದ ಅನ್ನನೇ ಬಿಟ್ರು.
ಅಲ್ಲಿಗೆ ಕಟ್ ಕಟ್ ಮಾಡೋದು.
ಏನಾಗಿದ್ದು?
ಮದ್ದಿದ್ದು ಉಗುರು ಐತಲ್ಲ, ಉಗುರು ಮಧ್ಯದಲ್ಲಿ ಕಟ್ಟಾಗೈತೆ, ಉದ್ದ ಬಿಟ್ಟಿರೋ ಉಗುರು ಮಧ್ಯದಲ್ಲಿ, ಬೆರಳು ಮಧ್ಯದಲ್ಲಿ ಕಟ್ಟಾಗೈತೆ.
ನಾನ್ ಬೆಳಗ್ಗೆ ಕೊಡ್ಲ.
ಮಧ್ಯದಲ್ಲಿ ಹಾಕಲ್ ಗ್ಯಾಪ್ ಐತಲ್ಲ.
ಹಾಕ್ಬಾರ್ದು, ಮಧ್ಯದಲ್ಲಿ ಹಾಕಿದ್ರೆ ಬೇಯೋಗುತ್ತೆ. ಇವ್ರು ಬಾ ಆವಾಗ್ಲೇ.
ಹೌದಾ? ನನ್ಗೂ ಗೊತ್ತು, ನೋಡೋಣ ನೀನ್ ಕಣ್ಣಿಡಿತೀಯ ಇಲ್ವಾ ಅಂತ ಟೇಸ್ಟ್ ಮಾಡ್ದೆ. ಏ ಇರು, ಇವಾಗಲೇ ಮುಚ್ಬೇಡ. ಶಾಸ್ತ್ರ ಸಂಪ್ರದಾಯ ಎಲ್ಲ ಮಾಡ್ಬೇಕು, ಮುಚ್ಬೇಡ ಇರು.
ಏ, ನೀನ್ ಸುಳ್ಳೆಲ್ಲ ಹೇಳ್ಬೇಡ.
ಎಂತ ಮುಚ್ಚಬೇಡ.
ಶಾಸ್ತ್ರ ಸಂಪ್ರದಾಯ ಎಲ್ಲ ಮಾಡ್ಬೇಡ, ಗಂಧಗಡ್ಡಿ ಹಚ್ಬೇಕು, ಊದ್ಗಡ್ಡಿನ.
ಏನ್
ಸರಿ ತಗೋ, ಕ್ಯಾಮ್ರಾ ಹಿಡ್ಕೋ.
ಕ್ಯಾಮ್ರಾದಲ್ಲಿ ನಾನೇ ಕಾಣಿಸಲ್ಲ.
ಎಲ್ಲಾದ್ರೂ ನೀನೇ ತಾನೇ ಕಾಣಿಸೋದು, ಇವಾಗ ನಾವು ಕಾಣಿಸ್ಕೊಂತೀವಿ.
ಏನ್ ಮಾಡ್ತೀಯ? ಇರು, ಅಬೆ. ಅಬೆ ಹಾಕು, ತೆಗಿಬೇಡ ಹೀಗೆ.
ನನ್ನ ಇಷ್ಟ. I am the cook man.
ಎಪ್ಪೋಣ. ಇದೆಷ್ಟು ನಿಮಿಷ ಬೇಯಬೇಕು?
ಎಷ್ಟು ನಿಮಿಷ ಅಂತಂದ್ರೆ ಅದು ಬೇಯೋ ಗಂಟ ಬೇಯ್ಬೇಕು.
ಕೇಳು ಕೇಳು.
ಓ ಚಾರು ಬಾಗ್ನ ಕೊಡಕ್ ಬಂದವ್ರೆ.
ಮೌ, ಎಷ್ಟ್ ನಿಮಿಷ ಬೇಯ್ಬೇಕದು?
ಬೇಯ್ಬೇಕು.
ಬೇಯ್ಬೇಕು.
ಎಷ್ಟು ನಿಮಿಷ?
ಎಷ್ಟ್ ನಿಮಿಷ ಅಮ್ಮ?
ಎಷ್ಟು?
ಎಷ್ಟ್ ನಿಮಿಷ ಅಂತಿಲ್ಲ, ಒಂದ್ 10 ನಿಮಿಷ ಕಾಲ್ ಗಂಟೆ ಬೇಯ್ಬೇಕು.
ಮಿನಿಮಮ್ ಅಂದ್ರೆ ಒಂದ್ 15 ಮಿನಿಟ್ಸ್. ಅದು ಒಳಗಡೆ ಬೇಯೋ ಗಂಟ ಎಲ್ಲ ಅಬೆ ಎದ್ದೇಳುತ್ತೆ, ಹೊಗೆ ಗಿಗ್ಗೆ ಎಲ್ಲ ಸೈಡ್ ಎಲ್ಲ ಟುಯ್ ಅಂತ ಬರುತ್ತೆ, ಅಲ್ಲಿ ಗಂಟ ಬೇಯ್ಬೇಕು. ಸರಿ ಬಾ, ಪಾಯಿಂಟ್ ಹೊಡೆಯೋಣ. ಈ ಕುಕ್ಕರ್ ಕ್ಯಾಪ್ ತೆಗೆಯೋಣ, ಇಲ್ಲಿಗೆ ಹಾಕೋಣ. ಈ ಗ್ಯಾಸ್ ಆಫ್ ಮಾಡಿದ್ದು ಪೇಪರ್ ಹೊಡೀರಿ ಅಪ್ಪ, ಸಿಂಕ್ ಒಳಗಡೆ ಬಿದ್ಗಿದ ಹೊಡೋದು ಸರ್. ಓಹೋ, ಚೆನ್ನಾಗಿ ಘಮ ಘಮ ಅಂತ ಐತೆ. ನಾವು ಮಾಡಿದ ಅಡುಗೆ ಸುಮ್ಮನೆ ಇರುತ್ತೆ. ಅರ್ಶಿನ ಪುಡಿ,
ಧನಿಯಾ ಪುಡಿ.
ಓ ಧನಿಯಾ ಪುಡಿ, ಕನ್ಫ್ಯೂಸ್ಡ್.
ಸಾಕು ಸಾಕು ಸಾಕು.
ಏ ಇಲ್ಲಮ್ಮ, ಇರು, ಟೇಸ್ಟ್ ಬರುತ್ತೆ.
ಇಲ್ಲಿ ಇಲ್ವೇನ ಪೌಡ್ರು?
ಓ ಅಲ್ಲೂ ಆಯ್ತಾ?
ಚಿಕನ್ ಮಸಾಲೆ
ಹೇಳ್ಬೇಕು ತಾನೆ ಚಿಕನ್ ಮಸಾಲ ಐತೆ ಅಂತ.
ಚಿಕ್ಕ ಸ್ಪೂನ್ ತಗೋ, ಅರ್ಶಿಣ ತಗೋ ಒಂಚೂರು. ಸಾಂಬಾರ್ ಜಾಸ್ತಿ ಬೇಕಾದ್ರೆ ಒಂಚೂರು ನೀರು ಹಾಕು, ಇಲ್ಲ ಸಾಕಷ್ಟೇ ಅಂದ್ರೆ ಅಷ್ಟೇ ಸಾಕು.
ಮೇಡಮ್ ಅಮ್ಮ ಊರಲ್ಲಿ ಇಲ್ದಿರೋ ಟೈಮಲ್ಲಿ ಚಿಕನ್
ಸಾಂಬಾರ್ ಜಾಸ್ತಿ ಬೇಡ.
ನೀನ್ ತಗೋ,
ಮಾಡಿರೋದು ಗೊತ್ತಿಲ್ಲ ಅವ್ರಿಗೆ, ಮಾತಾಡ್ತವ್ರೆ. ಹಾ, ಏನಮ್ಮ ಬೇಕು?
ಒಂಚೂರು ಅರ್ಶಿಣ ಪುಡಿ ಹಾಕೋ.
ಚಿಕ್ಕ ಸ್ಪೂನ್ ತಗೋ.
ತಗೋ, ಅದ್ರಲ್ಲಿ ತೆಗಿ ಸ್ವಲ್ಪ.
ಏ ಅದ್ರ
ಸುರ್ದು ವಾಪಸ್ಸು.
ಇದೆಲ್ಲ ಕಟ್ ಮಾಡ್ಬಿಡೆ.
ಹಾ ತಗೋ, ತಿರುಗಿಸ್ಬೇಡ, ಪುಡಿ ಪುಡಿ ಆಗುತ್ತೆ. ಒಂದ್ ಮುಳ್ಳು ಸ್ಪೂನ್ ತಗೊಂಡ್ ತಿರುಗಿಸು.
ಇದನ್ನ ಅಪ್ಲೋಡ್ ಮಾಡೋಕೆ ಮುಂಚೆ ಮುಂಚೆ ನಂದು ಮಾಡ್ಕೊ, ಇಲ್ಲ ಅಂದ್ರೆ ನಾನು ಇವ್ರು ಕಳ್ಸ್ಕೊಟ್ಟು ಮಾಡಿರೋದು ಅಂದ್ಬಿಡ್ತಾರೆ. ಫುಲ್ ಹಾಕ್ಲಾ?
ಹಾ,
ಇದೆಲ್ಲ ಕಟ್ ಮಾಡ್ಬಿಡ್ತಮ್ಮ. ಮಸಾಲೆ ಹಾಕ್ಬೇಕು.
ಹಾಕು ಫುಲ್ಲು ತಾನೆ, ಯಾಕೆ?
ಇರಪ್ಪ, ಇಟ್ಕೊಳಮ್ಮ ಇದು ಸ್ಪೂನು. ಏ ನನ್ಗೆ ಅಡಿಗೆ ನಿನಗೆ ಚಿಕನ್ ಅಂದ್ರೆ ಏನು ಅಂತ ಗೊತ್ತಾ? ಫಸ್ಟ್ ಆಫ್ ಆಲ್ ತಿನ್ನ ಮಾತ್ರ ಗೊತ್ತು.
ಕೋಳಿ ಚಿಕನ್ ಅಂದ್ರೆ ನನಗೆ ಗೊತ್ತು.
ಡೈಲಾಗ್ 108 ಹೊಡಿತಾ ಇದೀಯಾ?
ಧನಿಯಾ ಪುಡಿ ಹಾಕ್ಬೇಡ, ಇದಿರ್ಲಿ.
ಫೋನ್ ಕಲ್ ತಿರ್ಗ್ಸುದಡಿ.
ಏ ನಾನ್ ತಿರ್ಸ್ಲಿಲ್ಲಪ್ಪ. ಅಯ್ಯೋ ಇರಮ್ಮ, ಬಾರಮ್ಮ, ಚಿಕನ್ ಮಾಡ್ಬಾ. ಇವಾಗ ಮಾಡ್ಬೇಕು ಮೇಡಮ್ ಅವರು. ಬನ್ನಿ ಮೇಡಮ್. ಮತ್ತೆ ಗೊತ್ತಿಲ್ಲ ಅಂತಂದ್ರೆ ಸುಮ್ನೆ ಇರ್ಬೇಕು.
ಮಾಮ್ ಅಂಡ್ ಸಂದಿದು.
ಆರೆತ್ತವ್ರಿಗೆ ಮೂರೆತ್ತವ್ರು ಹೇಳ್ಕೊಟ್ರಂತ ಹಂಗಾಯ್ತು ಇದು ಕತೆ.
ಓಹೋ
ಎಷ್ಟು ಹಾಕಿದ್ಯೋ?
ನಾನು ಎಷ್ಟ್ ಸಲ ಚಿಕನ್ ಮಾಡಿಲ್ಲ ಹೇಳು?
ಡೈಲಾಗು.
ಅತ್ತೆ ಸೊಸೆ ಒಂದೇ ಕಡೆ ಆಗ್ಬಿಟ್ಟು ಇವಾಗ
ನಕ್ಕಿತ್ನೋ
ನನಗೆ ಹಾಕ್ಬಿಡ್ತೀರಲ್ಲ.
ನಾನು ಏನೋ ಹೇಳೇ ಇಲ್ಲ.
ನಕ್ಕಿತ್ನೋ ತೆಂತ ಒಂದೊಂದು ಸ್ಪೂನ್ ಹೊಡ್ತದ್ದು ಕೈಲಿ ಅದತ್ತೆ ಒಂಚೂರು ಕಡಿಮೆ ಇಟ್ಟ.
ಇರಮ್ಮ, ಬಿಸಿ ಹೊಡಿತದೆ ಎಣ್ಣೆ.
ಒಂಚೂರ್ ಕೈಯಲ್ಲಪ್ಪ, ಏನೂ ಆಗಲ್ಲ.
ಅಳ್ಬೇಡ್ರು. ಏ ನನ್ಗೆ ನಿಜವಾಗ್ಲೂ ಪ್ರೇಮ, ನಿನ್ ಎಷ್ಟು ವರ್ಷದಿಂದ ಶೆಫ್ ಅಂತ ನಂಗೆ ಗೊತ್ತಾಯ್ತಿಲ್ಲ. ಇಷ್ಟು ಪರ್ಫೆಕ್ಟ್ ಆಗಿ ಹೇಳ್ಕೊಡ್ತಿದ್ಯಾ ಅಂದ್ಮೇಲೆ ನೀನೇ ಬಂದ್ ಮಾಡ್ಬೋದಲ್ಲ.
ನಾನು ವ್ಲಾಗ್ ಮಾಡ್ತಾ ಇದ್ದೀನಿ.
ನನ್ಗೆ ಯಾವತ್ತೂ ಅಷ್ಟೇ ಅಡಿಗೆ ಮಾಡ್ಬೇಕಾದ್ರೆ ಅವ್ರು ಇವ್ರು ಅಂತ ಬಂದು ಕಡ್ಡಿಯಲ್ಲಿ ಹಾಕ್ಬಾರ್ದು ಮಧ್ಯದಲ್ಲಿ. ಬರೀ ಡೌ ಮಾಡ್ತೀನಿ ಡೌ ಮಾಡ್ತೀನಿ ಅಂತ ಹೇಳಿರಲ್ಲ ಇವಾಗ ಮೇಡಮ್ ಅವರು. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ ನಾನು ಚಿಕನ್ ಮಾಡಿದಾಗ ಹೆಂಗೆ ಎಕ್ಕಿಸಿದ್ರು ಅಂತ. ನನ್ಗೇನಂದ್ರೆ ಕುಕ್ಕರ್ ಅಲ್ಲಿ ಬೇಯಿಸ್ಬಿಟ್ಟು ಚಿಕನ್ ಮಾಡಕ್ ಬರಲ್ಲ, ಏನಿದ್ರು ಡೈರೆಕ್ಟ್ ಆಗಿ ಸಪ್ಲೈಗೆ ಹಾಕ್ಬೇಕು.
ನೀನ್ ಏನ್ ಮಾಡ್ತಾ ಇದ್ಯಾ? ಅವ್ರಿಗೆ 30
ಇದು ನನಗೇನ್ ಗೊತ್ತಾ, ನನಗೇನಿದ್ರು
ಟಿಶ್ಯೂ ಪೇಪರ್ ಏನಕ್ಕೆ ತೆಗ್ದಿದಿ ಇವಾಗ?
ಅದು ನನ್ ಕತ್ತಲ್ ಸ್ವಲ್ಪ ಇದಾಗಿತ್ತು ಅದಕ್ಕೆ. ಇದು ನನಗೇನಿದ್ರು ಕುಕ್ಕರಲ್ಲೆಲ್ಲ ಬೇಯಿಸ್ಬಿಟ್ಟು ಚಿಕನ್ ಮಾಡಕ್ಕೆಲ್ಲ ಬರಲ್ಲ. ನಮ್ಗೇನಿದ್ರು ಡೈರೆಕ್ಟ್ ಆಗಿ ತಪ್ಪೆಗೆ ಹಾಕಿ ದಮ್ ಕಟ್ಟಾಗ ಮಾತ್ರ ಗೊತ್ತಿರೋದು. ಇದೆಲ್ಲ ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಯಾಕೆ ಲಾಸ್ಟ್ ಟೈಮ್ ಮಾಡಿಲ್ವಪ್ಪ? ಲಾಸ್ಟ್ ವಿಡಿಯೋದಲ್ಲಿ ಮಾಡಿಲ್ವಾ?
ಉಪ್ಪು ಸಾಕ ನೋಡಮ್ಮ.
ಇರಮ್ಮ,
ಉಪ್ಪು ಖಾರ ಪುಡಿ.
ಉಪ್ಪು ಬೇಕು. ನಾನು ಹಾಕ್ತೀನಿ, ನಾನು ಹಾಕ್ತೀನಿ. Okay done. ಏನ್ ಮಾಡ್ತಿದ್ಯಾ?
ನಾಳೆ ಒಂದೇ ತಾರೀಕು.
ಓಕೆ, ಬೇಗ ಅಡಿಗೆ ಮಾಡ್ಬಿಟ್ಟು ಹೋಗಿ ಬೇರ್ ತರಬೇಕು.
ಒಂದನೇ ತಾರೀಕು. ಮದ್ಯಪ್ರಿಯರು ಅಲ್ವ ನೀವು?
ಏ ಮದ್ಯಪ್ರಿಯರು, ನಾಟ್ ಕುಡುಕರು, ಮದ್ಯಪ್ರಿಯರು. ಗೌರ್ಮೆಂಟ್ ಇಂದ ಹೊಸದಾಗಿ ಸಂಭಾಷಣೆ ಕೊಡ್ಬೇಕು ಅಂತನಲ್ಲ ನಮ್ಮ ಮದ್ಯಪ್ರಿಯರೆಲ್ಲ ಮಾಡಿದ್ರು, ಗೊತ್ತಿಲ್ಲ ನಿಮ್ಗೆ? ಸ್ವಲ್ಪ ಹಾಕ್ತೀನಿ. ನೈಸ ಚೆನ್ನಾಗೈತಾ, ಸಖತ್ತಾಗೈತಾ? ನಾವ್ ಮಾಡಿದ್ಮೇಲೆ ನೀನ್ ಸುಮ್ಮನೆ ಇರುತ್ತಾ?
ಇಲ್ಲಿ ಇಟ್ಕೊಳ್ಳೋ ಟೇಸ್ಟ್.
ನೋಡಮ್ಮ, ತೀರ್ಥ ಅಲ್ಲ ಅಮ್ಮ, ಟೇಸ್ಟ್ ನೋಡು ಅಂತೆ.
ಹೆಂಗಿದೆ?
ಕಮೆಂಟ್ ಹೇಳ್ಬೇಕಪ್ಪ.
ಅವ್ನ್ ತಿರುಸೋನು ಅಷ್ಟೇ, ಹೇಳ್ಕೊಟ್ಟಿದಲ್ಲ ನಾನೇ.
ಓ ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದೀವಪ್ಪ, ನಾನ್ ಮಾಡಿದ ಸಪ್ರೇಟ್ ಆಗಿ ನೀನ್ ಊರಿಗೆ ಹೋಗಿದ್ದಾಗ. ನನಗೆ ಗೊತ್ತು ನೀನ್ ಹಿಂಗ್ ಮಾಡ್ತೀಯ ಅಂತ, ಅದಕ್ಕೆ ಆ ವಿಡಿಯೋ ಪ್ರೂಫ್ ಇಟ್ಕೊಂಡಿದೀನಿ.
ಬಾ, ದೊಡ್ಡ ತಟ್ಟೆ ತಗೋ. ಇದಾಗ ನಂಗೂ ಕುಕ್ ಮಾಡೋಣ.
ಸ್ವಲ್ಪ ಕುದಿಲ್ಲ ಮೈರು. ಅಲ್ಲ ಬಿಸಿ
ತುಟಿ ಕುಯ್ಕೊಂಡ್ ಅನ್ಸುತ್ತೆ.
ಇನ್ನು ಬೇಯ್ಬೇಕಾ?
ಬೇಯ್ಲಿ ಬೇಯ್ಲಿ.
ತುಟಿ ಕುಯ್ಕೊಂಡ ನೋಡು.
ಅದೇನು ಮಳೆ ತುಟಿನ
ಮಾಡ.
ಒಡ್ದೈತಿ ಒಡ್ದೈತಿ, ಸ್ವಲ್ಪ ಬೇಯ್ಲಿ.
ಏನ್ ಮಾಡ್ತಿದ್ದೆ?
ಮೊನ್ನೆ ಡ್ರಿಲ್ಲಿಂಗ್ ಹೊಡೆದಿದ್ದು ಧೂಳಲ್ಲ ಅನ್ಸ್ಬಿಟ್ಟೈತೆ.
ಕೋಳಿಕ್ಕ ತರ ಹೋಲ್ಸಿರ್ತಾ ಇಲ್ಲ ಅದನ್ನ.
1,500 ರೂಪಾಯಿ ಸ್ಟ್ಯಾಂಡ್ ಅಮ್ಮ, ಅದೇಂಗ್ ಕೊಡ್ಬೇಕುತ್ತೆ?
ಬೆಳಿಕಕ್ಕೆ ಪೊಲ್ಕಿಯಕ್ಕೆ ಎಳೆಕೆ ಅಂತ. ನಾಳೆ ಬೆಳಿಗ್ಗೆ ಬಾತ್ರೂಮ್ ತೊಳೆಯಕ್ ಹೋಗ, ಅವಾಗ ವಿಡಿಯೋ ಮಾಡು.
ಬಾತ್ರೂಮ್ ತೊಳೆಯೋದು ಯಾರು? ಇವತ್ತವರೆಗೂ ನಮ್ಮ ಬಾತ್ರೂಮ್ಗೆ ಕಡ್ಡಿನೇ ಹಾಕಿಲ್ಲ.
ನಾನು ನಿನ್ನೆ.
ಆಮೇಲೆ ಡ್ಯಾನ್ಸ್ ಇಟ್ಕೊ ತಡಿ.
ಇನ್ನೂ ಆಗಿಲ್ಲ. ಯಾಕೆ ಮೇಡಮ್ ಅವ್ರು ಎದ್ದು ಬಂದ್ರೆ ಏನಾಗುತ್ತೆ?
ಆಯ್ತು ನೋಡು, ಆಯ್ತು ಪ್ಲೇಟ್. ನಾನ್ ಮಾತಾಡೋದು ಕೇಳ್ಸೋದೇ ಇಲ್ಲ.
ನಿಮ್ ಓನ್ಲಿ ಕ್ಯಾಮ್ರಾಮನ್. ಆಫ್ ಮಾಡು.
ಇಸ್ಕೊಂಬೋಗು ಹೊರಗಡೆ ಹೋಗಿ.
ಕೊಡಮ್ಮ ಇಲ್ಲಿ ಅದು.
ಯಾ.
ಅಲ್ಲ ತಗೊಳಲ್ಲ.
ಹಾ, ಮಸಿ ಬಟ್ಟೆ ಎತ್ಕೋ, ಮಸಿ ಬಟ್ಟೆ ಎತ್ಕೋ.
ಹೊಡ್ಕೊಂಡ್ಬಿಡು.
ಹಸಿ ಬಟ್ಟೆ ಇಲ್ಲ, ಎತ್ಕೊಂತಾರೆ ಅದನ್ನ.
ಕೈಯಲ್ಲಿ ಎತ್ಕೊಂಡು ಹೋಯ್ತಾವ.
ಏನ್ ಅನ್ಕೊಂಡಿದ್ಯಾ? ಸೂಪರ್ ಮ್ಯಾನ್ ಅನ್ಕೊಂಡಿದ್ಯಾ, ಸ್ಪೈಡರ್ ಮ್ಯಾನ್ ಅನ್ಕೊಂಡಿದ್ಯಾ?
ಬಾ ಈಚೆ ಬಾ, ಈಚೆ ಬಾ, ಈಚೆ ಬಾ, ಈಚೆ ಬಾ, ಬಾ ಈಚೆ ಬಾ. ಬಿಡ.
ಏ ಮೇಡಮ್, ಏ
ಏನ್ ಮಾಡ್ದೆ?
ಸುಟ್ಕೊಂಡ ಕೈ ಬಾ ಬಾರ. ಆ ಡಿಗಿ ಡಿಗ್ಗೆ ಮಗನೇ ನೀನು.
ಅಂದ್ರ ಅನ್ನೋದೈತಮ್ಮ, ಸ್ವಲ್ಪ ಆದ್ರೂ ಮರ್ಯಾದೆ ಕೊಡಿ.
ಏನ್ ಮರ್ಯಾದೆ ಎಲ್ಲ ಇಲ್ಲ. ಯಾಕೆ ನೀನು ಅವ್ರು ಹಾಕೊಳ್ಳೋದು?
ನಮ್ಮ ಮನೇಲಿ ಅತ್ತೆ ಸೊಸೆ ಸೇರ್ಕೊಬಿಟ್ರೆ ನಮ್ಗೆಲ್ಲ ಮರ್ಯಾದಿನೇ ಇಲ್ಲ.
ಏನ್ ಲವ್ ಮಾಡ್ಬೇಡ.
Okay, start. ಜೋರಾಗಿ ಸುತ್ತ ರೆಡ್ ಆಗುತ್ತೆ.
ಒಂದು
ಏನಿಲ್ಲ, ಬರೀ ಅದು ಹೊಗೆ ಹೊಡೆದಿದ್ದಷ್ಟೇ, ಏನ್ ಮುಟ್ಲಿಲ್ಲ
ಅದಾದ್ರೆ ಇರುತ್ತೆ. ಅದು just ಹೆಂಗೆ? ಬಟ್ಟೆ ಹಾಕೋದ್ರೆ ಚುಚ್ಚುತ್ತೆ. ಇನ್ನ ಐತೆ.
ಅಷ್ಟೇ. ಅದು ಎಷ್ಟು ತಿರುಗುತ್ತೋ ಅಷ್ಟೇ. ಅದು ಇನ್ನ ಐತೆ ಇಲ್ವೋ ಅದೆಲ್ಲ ಬೇಕಾಗಿಲ್ಲ. ಅದೆಷ್ಟು ತಿರುಗುತ್ತೆ.
ಅದ್ ಹಾಕೋ ಚುಚ್ಚುತ್ತೆ.
ಅಮ್ಮ, ಒಂದ್ ನಿಮಿಷ ಬೇಜಾರ್ ಮಾಡ್ಕೋಬೇಡ.
ಏ, ನೀರ್ ಹಾಕೋಬೇಡ, ಪೇಸ್ಟ್ ಹಾಕು.
ಹೆರ್ನವ್ರದ್ದು ಹತ್ರ ಮನೆ ಎಲ್ಲ ಹೇಳಂತೆ ಹಂಗೆ ಬಾ.
ಏನೋ ಹೇಳಿದ್ರು, ಅರ್ಥ ಆಗ್ಲಿಲ್ಲ.
ಯಾಕೋ ಪುಡಿ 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 ಆಗದೈತೆ ಇವತ್ತು ಯಾಕೋ.
ಇಟ್ಕೊಳ್ಳಮ್ಮ ಇಲ್ಲಿ.
ಎಲ್ಲರೂ ಜಾಸ್ತಿ ಅಂದ್ರೆ ಸೇಮಿಯಾ ತಾನೆ ಅಂತಾರೆ.
ಸೇಮಿಯಾ ಅಂತಾರೆ ನಮ್ ಕಡೆ ಮಾತ್ರ ನೂಪುಟ್ ಅನ್ನೋದು. ಇದಕ್ಕೆಲ್ಲ ಬೇರೆ ಬೇರೆ ಹೆಸರು ಇರುತ್ತೆ.
ಒತ್ತು ಸೇವೆಗೆ ಅಂತ ಅನ್ನೋದು.
ಹಾ, ಒತ್ತು ಸೇವೆಗೆ ಅಂತಾರೆ.
ಇದಕ್ಕೊಂದು ಗಾದೆ ಐತೆ, ಏನ್ ಗೊತ್ತಾ?
ಏನು?
ಹಾಕೋನೊಬ್ಬ ದೂಕೋನೊಬ್ಬ ಶಾಟಕ್ಕೆ ದೀಪ ತೋರೋನೊಬ್ಬ.
ಹಾಕೋನೊಬ್ಬ ಇನ್ನೊಂದ್ಸಲ ಹೇಳಮ್ಮ. ಓಕೆ, ತಿರ್ಸ್ಪ ನೀರಮ್ಮ,
ಯಾಕಪ್ಪ?
ತಿರ್ಸಪ್ಪ. ನಿನ್ಗೂ ಅಂತ ಎಕ್ಸ್ಪೀರಿಯನ್ಸ್ ಆಗೋದ್ ಬೇಡವಾ?
ನಾನ್ ಡೈಲಿ ಯಾವಾಗ ನಾನು
ನಿನ್ಗೂ ಎಕ್ಸ್ಪೀರಿಯನ್ಸ್ ಆಗೋದ್ ಬೇಡವಾ ಪ್ರೇಮ?
ಹ್ಮ್.
ಮತ್ತೆ
ಎರಡಕ್ಕೇನೆ ಔಟಾ ನೀನು? ಆಯ್ತಾಯ್ತು, ಸುಮ್ಮನೆ.
ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂತ ಬಿಟ್ಟೆ ನೋಡ್ದ ನೀನು ನನ್ನ ಮುಂದಕ್ಕೆ, ಅದಕ್ಕೆ ನನಗೆ ಹೇಳ್ತೀಯ.
ಅದ್ರೊಳಗಿದೆ, ಅದ್ರೊಳಗಿದೆ.
ಇಲ್ಲಿ ಇಲ್ಲಿ
ಇರುತ್ತಪ್ಪ, ಅದು ಹಂಗೆ ಇರುತ್ತೆ. ಫಸ್ಟ್ ಟೈಮ್ ಮಾಡ್ತಿದ್ಯಲ್ಲ ಹಂಗೆ ಅನ್ಸದ್ ನಿನ್ಗೆ. ಬಾ.
ಅಲ್ಲ, ಈಚೆ ಬರೋಣ.
ತಿರುಸು ತಿರುಸು.
ಇವಾಗ ಎಷ್ಟೊಂದು ಜನ ಈ ತರ ಇರಲ್ಲ, ಸ್ಟೀಲ್ ಇರುತ್ತೆ.
ಅದ್ರಲ್ಲಿ ಒತ್ತಕ್ಕಾಗಲ್ಲ, ಬೇಗ ಬಿಸಿ ಬಂದ್ಬಿಡುತ್ತೆ ಕೈ.
ಬಿಸಿ ಬರುತ್ತೆ, ಚೆನ್ನಾಗಿರಲ್ಲ, ಮುರ್ದೋಗ್ಬಿಡುತ್ತೆ.
ಹಳೆ ಕಾಲದ ಅಂದ್ರೆ ಹಳೆ ಕಾಲದೇ ಅಪ್ಪ ಅದು.
ಸ್ಟೀಲು, ಪ್ಲಾಸ್ಟಿಕ್ ಆಲ್ಮೋಸ್ಟ್ ಎಷ್ಟು 25 ಇಯರ್ಸ್ ಅಲ್ಲ.
25 ಇಯರ್ಸ್ ಮೇಲೆ ಆಗೈತೆ. ಇನ್ನೂ ಐತಲ್ಲ ಈ ರೇಂಜಿಗೆ, ಅದಕ್ಕೆ ಮೆಚ್ಕೋಬೇಕು.
ಎಷ್ಟು ಬಿಸಿ ಹೊಡಿಯುತ್ತೆ ಗೊತ್ತಾ? ಅದಿರೋದು ಇದು ಕಾಪರ್ ಅದು.
ಕೈ ಸ್ಲಿಪ್ ಐತೈತೆ.
ಇದು ಮಾಡೋ ಐಡಿಯಾ ಇದ್ದಿದ್ರೆ ಅವಾಗ್ಲೇನೆ ಇದು ಪಾಯಸ ತಂದಿದ್ ಸಬ್ಬಕ್ಕಿ ಐತಲ್ಲ, ಅದನ್ನ ಚೂರು ನೆನೆ ಹಾಕ್ಬಿಟ್ಟು ಹಾಕಿದ್ರೆ ದಾರ ತರ ಬಂದಿರೋದು.
ಹಾ. ಹಾ.
ಊರಲ್ಲಿ ಎಲ್ಗ ಮರ ಐತಲ್ಲ, ನಿನಗೆ ಎಲ್ಗ ಮರ ಅಂದ್ರೆ ಗೊತ್ತಿಲ್ಲ.
ಏನಂದ್ರೆ? ಏನಂದ್ರೆ?
ಒಂದ್ ಮರ ಬರುತ್ತೆ ಎಲ್ಗ ಮರ ಅಂತ, ನಮ್ಮ ಭಾಷೆಯಲ್ಲಿ
ಒಂದ್ ಮರ ಐತೆ ಎಲ್ಗ ಮರ ಅಂತ.
ಹಾ.
ಎಲ್ಗ ಮರ ಅಂತೀವಿ.
ಹಾ.
ಅದರ ಸಿಪ್ಪೆನ್ ತಂದ್ಬಿಟ್ಟು ನೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಅದನ್ನ ಹಾಕಿದ್ರೆ ಒಂದ್ ಚೂರು ಕಟ್ಟಾಗಲ್ಲ.
ಹಾ.
ಅದೊಂಥರ ಲೋಳಿ ತರ ಇರುತ್ತೆ.
ಏನ್ ಮಾಡ್ತಿದ್ಯಾ?
ಆದ್ರೆ ಚಿಕನ್ ಸಕ್ಕತ್ತಾಗಿರುತ್ತಲ್ಲ.
ಏನಾಯ್ತು?
ಏನಿಲ್ಲ. ಹಿಂಗೆ ಆಗ್ತದೆ ನೋಡಿ.